ನಮಸ್ತೆ, welcome to my YouTube channel The World of Knowledge. ನಾನು ಶ್ರೀಮತಿ ಕಮಲಾ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕಲಾತ್ಮಕ ಮೌಲ್ಯಮಾಪನ ಒಂದು ಮೂರನೇ ಗಣಿತ ನಲಿಕಲಿಗೆ ಸಂಬಂಧಿಸಿದಂತೆ ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆ ಇಪ್ಪತ್ತು ಅಂಕಗಳಿಗೆ. ಸಂಕಲಾತ್ಮಕ ಮೌಲ್ಯಮಾಪನ ಅಂದಾಗ ನಾವು ಐವತ್ತು ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ತೆಗಿಬೇಕಾಗತ್ತೆ. ಅದರಲ್ಲಿ ಇಪ್ಪತ್ತು ಮೌಖಿಕ, ಮೂವತ್ತು ಲಿಖಿತ. ಆ ಐವತ್ತಕ್ಕೆ ಬಂದಂಥ ಅಂಕವನ್ನು ನಾವು ಇಪ್ಪತ್ತಕ್ಕೆ ಪರಿವರ್ತಿಸಿ ದಾಖಲೀಕರಣ ಮಾಡಬೇಕಾಗತ್ತೆ. ಈಗ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಫಸ್ಟ್ ಮೇನ್ ಕ್ವೆಶ್ಚನ್, ಗಡಿಯಾರವನ್ನು ಗಮನಿಸಿ ಕೆಳಗೆ ನೀಡಿರುವಂಥ ಪ್ರಶ್ನೆಗಳಿಗೆ ಉತ್ತರಿಸು. ಸೊ ಇದು ನಾಲ್ಕು ಅಂಕಗಳ ಪ್ರಶ್ನೆ. ಗಡಿಯಾರ ನೋಡಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಂತಿದೆ. ಇದು ನಾಲ್ಕು ಅಂಕಗಳ ಪ್ರಶ್ನೆ. ಕೆಳಗೆ ಕೊಟ್ಟಿರುವ ಆಕೃತಿಗಳನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸುವಂತಿದೆ. ಸೊ ಇದನ್ನು ಉತ್ತರಿಸಬೇಕಾಗುತ್ತೆ ಮಕ್ಕಳು. ಮುಂದಿನ ಪ್ರಶ್ನೆ, ವಿಸ್ತರಿಸಿದ ರೂಪವನ್ನು ಸಂಖ್ಯಾ ರೂಪದಲ್ಲಿ ಹೇಳು. ಮೂರು ಪ್ರಶ್ನೆಗಳಿದ್ದಾವೆ, ಅದನ್ನು ಸಂಖ್ಯಾ ರೂಪದಲ್ಲಿ ಹೇಳಬೇಕಾಗತ್ತೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸುವಂತಿದೆ. ಐದು ಪ್ರಶ್ನೆಗಳಿದ್ದಾವೆ, ಅದಕ್ಕೆ ಉತ್ತರವನ್ನು ಕೊಡಬೇಕು ಐದು ಅಂಕಗಳಿಗೆ. ಸೊ ನೋಡಿದ್ರಲ್ಲ, ಇಪ್ಪತ್ತು ಅಂಕಗಳ ಒಂದು ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.